ನಮಸ್ತೆ ವೀಕ್ಷಕರೇ, ಅನುದಿನ ಸುದ್ದಿ ಜಾಲ. ನಾನು ಅನನ್ಯ ಎಸ್ ಭಾರದ್ವಾಜ್. ಇಂದಿನ ವಿಶೇಷ ಸುದ್ದಿ ಪ್ರಸಾರ ವೀಕ್ಷಣೆಗೆ ಸ್ವಾಗತ.
ರಾಜೀವ್ ಗಾಂಧಿ, ಡಿ.ದೇವರಾಜ ಅರಸು ಜಯಂತಿ ಆಚರಣೆ. ಬಳ್ಳಾರಿ ನಗರ ಜಿಲ್ಲಾ ಕಾಂಗ್ರೆಸ್ ಸಮಿತಿಯ ಅಧ್ಯಕ್ಷರಾದ ಅಲ್ಲಂ ಪ್ರಶಾಂತ್ ಅವರ ಅಧ್ಯಕ್ಷತೆಯಲ್ಲಿ ಆಧುನಿಕ ಭಾರತ ನಿರ್ಮಾಣಕ್ಕೆ ಅಡಿಗಲ್ಲು ಹಾಕಿದ ಭಾರತದ ಡಿಜಿಟಲ್ ಕ್ರಾಂತಿಯ ಹರಿಕಾರ ಮಾಜಿ ಪ್ರಧಾನಿ ದಿವಂಗತ ರಾಜೀವ್ ಗಾಂಧಿ ಅವರು ಹಾಗೂ ಹಿಂದುಳಿದ ವರ್ಗಗಳ ನೇತಾರ, ಧೀಮಂತ ರಾಜಕಾರಣಿ ಮತ್ತು ಮಾಜಿ ಮುಖ್ಯಮಂತ್ರಿಗಳಾದ ದಿವಂಗತ ಡಿ.ದೇವರಾಜ ಅರಸು ಅವರ ಜಯಂತಿಯನ್ನು ನಗರದ ಜಿಲ್ಲಾ ಕಾಂಗ್ರೆಸ್ ಕಚೇರಿಯಲ್ಲಿ ಭಾವಚಿತ್ರಗಳಿಗೆ ಪುಷ್ಪಗಳನ್ನು ಹಾಕುವ ಮೂಲಕ ಜಯಂತಿಯನ್ನು ಆಚರಿಸಲಾಯಿತು. ಈ ವೇಳೆ ಮಾನ್ಯ ಅಧ್ಯಕ್ಷರು ಮತ್ತು ಮುಖಂಡರುಗಳು ಮಹನೀಯರು ದೇಶಕ್ಕೆ ನೀಡಿದ ಕೊಡುಗೆಗಳನ್ನು ಸ್ಮರಿಸಿದರು. ಈ ಸಂದರ್ಭದಲ್ಲಿ ಜಿಲ್ಲಾ ಕಾಂಗ್ರೆಸ್ ಪಕ್ಷದ ಹಿರಿಯ ನಾಯಕರಾದ ಕಲಕಂಬ ಪಂಪಾಪತಿ, ಎಲ್. ಮಾರಣ್ಣ ಸೇರಿದಂತೆ ಮುಂಚೂಣಿ ಘಟಕಗಳ ಅಧ್ಯಕ್ಷರುಗಳಾದ ಯರಕುಲಸ್ವಾಮಿ, ಕನೇಕಲ್ ಮೆಹಬೂಬ್ ಸಾಬ್, ಶೇಖ್ ಅಫಾಕ್ ಹುಸೇನ್, ಮುಖಂಡರುಗಳಾದ ಶ್ರೀಮತಿ ಬಿ.ಎ. ಮಲ್ಲೇಶ್ವರಿ, ಲಿಂಗರಾಜ್, ಸಂಗನಕಲ್ ವಿಜಯಕುಮಾರ್, ಸಿ. ಅತ್ತವುಲ್ಲಾ, ಕೆ. ಪೃಥ್ವಿರಾಜ್, ಉಮೇಶ್ ಗೌಡ, ಜೋಗಿನ ವಿಜಯ್, ಕೆ. ವೆಂಕಟಸ್ವಾಮಿ, ಅಂಜಿನಪ್ಪ ಮತ್ತು ಇನ್ನಿತರರು ಉಪಸ್ಥಿತರಿದ್ದರು.
ಈಗ ರಾಜೀವ್ ಗಾಂಧಿ ಅವರದ್ದು ಎರಡು ವಿಷಯ ಹೇಳಬೇಕಂದ್ರೆ, ಅವ್ರಿಗೇನು ಪಾಲಿಟಿಕ್ಸ್ನಲ್ಲಿ ಇಂಟ್ರೆಸ್ಟ್ ಇರಲಿಲ್ಲ. ಬಟ್ ಅವರು ಆದಂಥ ಪ್ರೈಮ್ ಮಿನಿಸ್ಟರ್ ಪ್ರೋಗ್ರಾಮ್ಸ್ ಕೊಟ್ಟಿರೋ ಲೆಕ್ಕ ನೋಡಿದರೆ, ಇವತ್ತು ದೇಶ ಇವತ್ತು ಇಲ್ಲಿಗೆ ಬಂದಿದೆ ಅಂದರೆ ಅವ್ರ ಪ್ಲಾಟ್ಫಾರ್ಮ್ ಹಾಕಿರೋ ಲೆಕ್ಕದಲ್ಲಿ ಇವತ್ತು ಬಂದಿದೆ. ಫಸ್ಟು ಪಂಚಾಯತ್ ರಾಜ್ ಇಂಡಿಯಾಗೆ ಇಂಟ್ರಡಕ್ಷನ್ ಮಾಡಿದ್ದವರು, ಟೆಲಿಕಮ್ಯುನಿಕೇಶನ್ ತಂದಿದ್ದವರು, ಕಂಪ್ಯೂಟರೈಸೇಷನ್ ತಂದಿದ್ದು ಫಸ್ಟ್ ಅವರು. ಅವ್ರ ಟೈಮ್ನಲ್ಲಿ ಇನ್ಫೋಸಿಸ್ ಹುಟ್ಟಿದ್ದು. ಅವ್ರ ಟೈಮ್ನಲ್ಲಿ ನಮಗೆ ಕಂಪ್ಯೂಟರ್ ಇಂಪೋರ್ಟ್ಸ್ ಇದ್ದಿಲ್ಲ. ಲೈಸೆನ್ಸ್ ರಾಜ್ ಅಂತ ಇತ್ತು. ಲೈಸೆನ್ಸ್ ರಾಜ್ ಅಂದ್ರೆ ನಿಮ್ಗೆ.